ಏ ಶಿವು ಬರ್ತಡೇನಾ? ಸರಿ, ಕಾಲ್ ಮಾಡಿ ವಿಶ್ ಮಾಡೋಣ.
ನಮ್ಮ ಹುಡುಗಿ ಈಗ ಯಾಕತ್ತಿಲ್ಲಪ್ಪ ಫೋನ್ ಈಗ. ಹಲೋ, ಹಾಂ ಹೇಳು.
Many more happy returns of the day ಕಣ.
ಹಾಂ, thank you.
ಏನ್ ಬರ್ತಡೇ ಇರೋದು ಹೇಳಲೇ ಇಲ್ಲ.
ಏನು, ನಾನು ಬರ್ತಿರೋದು ನಾನು ಹೇಳ್ಬೇಕಾ ನಿಂಗೆ?
ಯಪ್ಪಾ, ಆಯ್ತಪ್ಪ, ತಪ್ಪಾಯ್ತು. ಇವಾಗ ಎಲ್ಲಿದ್ದೀರಾ ಸರ್?
ನಾನು ಹೊರಗಡೆ ಇದ್ದೀನಿ.
ಸರಿ, ಬೇಗ ಬಾ, ನಾನು ಪಾರ್ಕ್ ಹತ್ರ ಇದ್ದೀನಿ.
ನಾ ಬರಕ್ಕೆ ಆಗಂಗಿಲ್ಲ, ನಾ ಸ್ವಲ್ಪ ಬಿಜಿ ಇದ್ದೀನಿ.
ನೀನ್ ಎಷ್ಟು ಬ್ಯುಸಿ ಇರ್ತೀಯ ಅಂತ ನನ್ಗೆ ಗೊತ್ತು, ಮುಚ್ಕೊಂಡ್ ಬಾ. ನೀನೇನ್ ಇನ್ನೂ ಬರ್ಲಿಲ್ಲ? ಏನ್ ಬರಕ್ ಇಷ್ಟೊತ್ತು?
ನಾ ಹೇಳಿದ್ನಲ್ಲ ಬಿಜಿ ಇದ್ದೀನಿ ಅಂತಂದು, ಫ್ರೀ ಮಾಡ್ಕೊಂಬರತ್ಲೆ ಎಷ್ಟೊತ್ತಾಯ್ತು.
ಆಯ್ತ್ ಬಿಡಪ್ಪ, ಕಂಡಿ ನಿಂದು.
ಸರಿ, ಕಣ್ಮುಚ್ಚು,
ಓಕೆ.
ಕೈ ಕೊಡು ಅಮೃತ. ನೀನೊಮ್ಮೆ ನನ್ನೆಡೆಗೆ ನೋಡು, ನಿನ್ನ ಕುರಿತೇ ನನ್ನೀ ಪಾಡು, ನನ್ನ ಹೃದಯವೇ ಕ್ಯೂ ಆರ್ ಕೋಡು, ನಿನ್ನ ಉಸಿರೇ ಸ್ಕ್ಯಾನ್ ಮಾಡು, ಕೇಳಿ ಬರುವುದಾಗ ನಮ್ಮಿಬ್ಬರ ಒಲವಿನ ಹಾಡು, ನಿನ್ನ ರೂಪವನ್ನು ಆಧರಿಸಿ ಕೆತ್ತಿರಬಹುದೇನು Belur Halebidu. Love you Amrutha.
I love you too ಕಣೋ.
ಎರಡು ವರ್ಷದಿಂದ ಆಯ್ತು ನಿಂಗೆ ಬೆನ್ನ ಹತ್ತಿದ್ ನಾನು, ಬರೀ ಹೆದರಿಕೆ ಕಿತ್ತ. ಇವಾಗ ಏನೋ ಧೈರ್ಯ ಮಾಡಿ ಹೇಳ್ಬಿಟ್ಟೆ.
ಈ ವಿಷಯ ನಿನ್ಗೆ ಹೇಳ್ಬೇಕು ಅಂತ ತುಂಬಾ ದಿನದಿಂದ ನಾನು ವೇಟ್ ಮಾಡ್ತಿದ್ದೆ. ಇವತ್ತು ಎಷ್ಟೊತ್ತನ ಆಗ್ಲಿ ಹೇಳಲೇಬೇಕು ಅಂತ ನಿನ್ ಬರ್ತಡೇಗೆ ಕೇಕ್ ಕಟ್ ಮಾಡೋ ನೆಪದಲ್ಲಿ ನಿನ್ನ ಕರೆದಿದ್ದು.
ಸರಿ ಬಿಡು, ಸ್ಟಡಿ ಎಲ್ಲ ಹೆಂಗಿದೆ ಇವಾಗ?
ಹ್ಮ್, ಚೆನ್ನಾಗ್ ನಡೀತಿದ್ದವು. ನಿಂದೆಂಗೆ ಸ್ಟಡೀಸು?
ನಂದು ಚೆನ್ನಾಗಿ ನಡೀತಿದೆ, ನಿಂಗೆ ಗೊತ್ತಲ್ಲ ಮಿಡಲ್ ಕ್ಲಾಸ್ ಲೈಫ್ ಹೆಂಗಂತ.
ಇರ್ಲಿ ಬಿಡ್ಕಣೋ, ನಿನ್ಗೇನೋ ಹೇಳ್ಬೇಕು.
ಸರಿ ಹೇಳು.
ನನ್ನ ಎಷ್ಟು ಪ್ರೀತಿಸ್ತೀಯಾ?
ತುಂಬ ರಿಚ್ ಆಗಿ ನೋಡ್ಕೊಳ್ಲಿಕ್ಕಂದ್ರೂ ನಿಂಗೆ ಉಣ್ಣಾಕ ತಿನ್ನಾಕ ಏನೂ ಕಡಿಮೆ ಮಾಡಂಗಿಲ್ಲ.
ಸರಿ ಬಾಯ್ ಕಣೋ, ನಾನ್ ಮನೆಗೆ ಹೋಗ್ತೀನಿ. ಸುಳ್ಳೇಳಿ ಆಚೆ ಬಂದೀನಿ.
ಸರಿ, ಮತ್ತೆ ಯಾವಾಗ ಭೇಟಿ ಆಗೋಣ?
ಅವಾಗವಾಗ ಆಗೋಣ.
ನಾನ್ ನಿನ್ನಯ ಎದೆಯ ದನಿಯಾಗುವೆ, ನೀ ನನ್ನಯ ಜಗದ ಉಸಿರಾಗಿಹೆ. ಏತಕ್ಕೆ ನನ್ನನ್ನು ಕೂಗಿದೆ, ನನ್ನೆದೆ ನಿನ್ನನೆ ಹುಡುಕಿದೆ. ನಾ ನಿನ್ನಯ ಎದೆಯ ದನಿಯಾಗುವೆ, ನೀ ನನ್ನಯ ಜಗದ ಉಸಿರಾಗಿಹೆ.
ಆ ನೋಟದ ಹುಚ್ಚು ಹೆಚ್ಚಾಗಿದೆ, ನಿನ್ನ ನೆನಪಲೆ ದಿನವೂ ಕಳೆದೋಗಿದೆ. ಸ್ನೇಹದ ಭೇಟಿಯೂ ಸಾಗಿದೆ, ಪ್ರೀತಿಯ ಬಾಡಿಗೆ ಕೇಳಿದೆ. ನಾನನ್ನಯ ಎದೆಯ ಕನಿಯಾಗುವೆ, ನೀ ನನ್ನಯ ಜಗದ ಉಸಿರಾಗಿಹೇ. ಈ ಬದುಕಿನ ಪ್ರಶ್ನೆಯ ಕೇಳಿದೆ, ಜೊತೆಗೆ ಇರುವೆಯ ಎಂದು ಹೇಳಿದೆ. ನಗುವಿನ ಉತ್ತರ ನೀಡಿದೆ, ಲೋಕವೇ ನಿಂತ ಹಾಗನಿಸಿದೆ. ನಾನಿನ್ನಯ ಎದೆಯ ಕನಿಯಾಗುವೆ, ನೀ ನನ್ನಯ ಜಗದ ಉಸಿರಾಗಿಹೇ. ಈ ಬದುಕಿನ ಪ್ರಶ್ನೆಯ ಕೇಳಿದೆ, ಜೊತೆಗೆ ಇರುವೆಯ ಎಂದು ಹೇಳಿದೆ. ನಗುವಿನ ಉತ್ತರ ನೀಡಿದೆ, ಲೋಕವೇ ನಿಂತ ಹಾಗನಿಸಿದೆ. ನಾನನ್ನಯ ಎದೆಯ ಕನಿಯಾಗುವೆ, ನೀ ನನ್ನಯ ಜಗದ ಉಸಿರಾಗಿಹೇ.
ಸರಿ, ಕಣ್ಮುಚ್ಚು.
ಹ್ಮ್
Who are you?
ಏನು who are ಯುನಾ?
ಹಾ, ಹೆಂಗಿದ್ಯಾ ಅಂದೆ.
ನೀನು ನಿನ್ ಇಂಗ್ಲಿಷ್ ಅದು who are you ಅಲ್ಲ, how are you.
ನಮ್ಮ ಸಲ ಹಿಂಗೆ ಹೇಳ್ಕೊಟ್ಟಾರ.
ಅವ್ರು ಕರೆಕ್ಟೇ ಹೇಳ್ಕೊಟ್ಟಿರ್ತಾರ. ನೀನೇ ಕಾಂಪೌಂಡ್ ಮೇಲೆ ಕೂತ್ ಬಂದು ನನ್ ಮುಂದೆ ಡೌ ಮಾಡ್ಬೇಡ, ಬಾ ಕೇಕ್ ಕಟ್ ಮಾಡು.
ಅಮ್ಮ, ನಿಂಗೊಂದು ವಿಷಯ ಹೇಳ್ಬೇಕಿತ್ತು.
ಮಾತಾಡವಂತೆ, ಬಾ ಕೇಕ್ ಕಟ್ ಮಾಡು.
ಇಲ್ಲ ಇಲ್ಲ, ಒಂದು ವಿಷಯ ಹೇಳ್ಬೇಕಿತ್ತು, ತುಂಬಾ ದಿನದಿಂದ ಕಾಯ್ತಾ ಇದ್ದೆ ಹೇಳ್ಬೇಕಂತ. ಹ್ಮ್ ಅದು ಹ್ಮ್ ಅದು
ಹ್ಮ್ ಹ್ಮ್ ಹೇಳು ಮಾರಾಯ.
ದೋಸ್ತ.
ನೀ ಎಲ್ಲ ಇಲ್ಲ?
ಏ ನಂದು ಬಿಳೆ ಬುಸುಡಿಕೆ, ನಿಂದೆ ನಿಲ್ಲೆ.
ಯಾರಿವ್ರು?
ನಮ್ಮ ಫ್ರೆಂಡ್ ಅಂತ ಹೇಳಿದ್ನಲ್ಲ.
ಓ, ಕರಿಲಾರ್ದವ್ರ ಮದ್ವೆಗೆ ಹೋಗಿ ಊಟ ಮಾಡಿ ಬರ್ತಾನಂದ್ರಲ್ಲ ಅವರನಾ?
ಯವ್ವ, ಏ ಏನೇನ್ ಹೇಳಿ ಯೋ ದೋಸ್ತ್ ನೀ?
ಏ ಅಲ್ಲ, ಅವ ಅಲ್ಲಿ ಇವನು. ಏ ನೀನಲ್ಲಿ ಅವ ಇನ್ನೊಬ್ಬ ಬಸ್ ಅದನಲ್ಲ, ಅವ್ರದ್ದು ಹೇಳಕತ್ತಾರ.
ಆ ಬಸ್
ಹಾ.
ಓ, ಮುನ್ನೂರು ರೂಪಾಯಿ ಇಸ್ಕೊಂಡು ಎರಡೂವರೆ ತಿಂಗಳಾದ್ರೂ ಕೊಡ್ಲಿಲ್ಲಲ್ಲ, ಅವ್ರೇನಾ ಇವ್ರು?
ಅದ್ನು ಹೇಳಿ ಏನ್ಲೇ ದೋಸ್ತ?
ಏ ಅವನು ಅಲ್ಲ, ಏ ನೀನಲ್ಲ ಲೇ ದೋಸ್ತ, ಅವ ಅಲ್ಲಿವ.
ಆ ಕಣ್ಕಂಡ್ ಹುಡುಗಿಯಿಂದ ಹೋಗಿ ಚಪ್ ಚಪ್ಲಿ ಹೊಡ್ಸ್ಕೊಂತಾರಲ್ಲ, ಅವ್ರೇನಾ ಇವ್ರು?
ಆತು ದೋಸ್ತ, ನನ್ ಮರಿ ತೆಗದ್ ನೀನ್ ಇವತ್ತ.
ಏ ದೋಸ್ತ, ಏ ಅವ ಅಲ್ಲಿವ, ಇವ ನಮ್ ದೋಸ್ತ ಇವ. ಭಾರಿ ಅಂದ್ರ ಭಾರಿ ಒಳ್ಳೆ ಮನುಷ್ಯ ಇವ. ಅಮ್ಮ ಒಂದ್ ನಿಮಿಷ ಇರು, ಬಂದೆ ಇಲ್ಲಿ.
ಹ್ಮ್
ಏ ಎಲ್ಲಿಗ್ಲೇ ದೋಸ್ತ?
ದೋಸ್ತ ಬಾ ಇಲ್ಲಿ, ಬಾ.
ಹ್ಮ್
ಏ ಬಿಡ್ಲೆ, ಏ ನೀನ್ ಅವ್ನು ಏನೇನ್ ಹೇಳಿಲ್ಲ ಯಾಕೆ ಮುಂದ ನೋ ಓಮ್ ನಡಿ ಕೇಳಮ್.
ಏ ಬ್ಯಾಡ್ಲೆ ಬ್ಯಾಡ್ಲೆ ದೋಸ್ತ ಬ್ಯಾಡ್ಲೆ, ಏ ಬ್ಯಾಡ್ಲೆ ಪ್ಲೀಸ್ ಲೇ ಪ್ಲೀಸ್.
ಏ ಕೇಳಮ್ ನಡೆ ದೋಸ್ತ, ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ದಲ್ಲಿ ಮುನ್ನೂರು ರೂಪಾಯಿ ಕೊಡೋದು ಹೇಳಿ ಅಲ್ಲಿ.
ಏ ಏ ದೋಸ್ತ, ನೀನಲ್ಲಿ ಅವ ಬಸ್ಸಾಗ ಮುನ್ನೂರು ರೂಪಾಯಿ ಕೊಟ್ಟಿದ್ದೇನ, ಅದನ್ನ ಅದನ್ನ ತಕೊಂಡಳಕ್ಕೆ
ಅದನ್ ಬಿಡು, ಮದ್ವೆಯಾಗ ಉಣ್ಣಕ್ ಹೋಗೋದ್ ನಾನಲ್ಲ, ಅದನ್ ಹೇಳಿ ಅಲ್ಲ.
ದೋಸ್ತ. ಮಿಸ್ ಆಗಿ ಒಂದು ಟೈಮು ಯಾವಾಗ ಟೆನ್ಷನ್ ಇದ್ದಾಗ ಏನೋ ಹೇಳಿರ್ಬೇಕು. ಮೊನ್ನೆ ನೀನು ಅದನ್ನ ಅದಿರ್ಸಿದ್ದಿಲ್ಲ ಆಚೆ ಹುಡುಗಿದ, ಅವಾಗ ನಾ
ಮತ್ತೆ ಅವ್ರಿಗೆ ಇದು ಯಾರು
ಹೊಸ ಹೊಸದಿದು.
ಹೊಸದು ಮಗನ ಇಲ್ಲಿ ಯಾಕೆ ಬಂದಿಲ್ಲ?
ಹ್ಞೂ ನನ್ನ ಹುಡುಗಿಲಿ ಆಕಿ ಈಗ ಪ್ರಪೋಸ್ ಮಾಡಕ್ಕೆ ಬಂದೀನಿ.
ಪ್ರಪೋಸ ಮಾಡಿಲ್ಲ ನೀ?
ಇಲ್ಲ ಇದ ಫಸ್ಟ್ ಟೈಮ್ ಈಗ ರೋಸ್ ತಂದೀನಿ, ಹೋಗಿ ಡೀಲ್ ನಡೆಸ್ಬೇಕು ಈಗ.
ಮತ್ತು ಊರು ತುಂಬ ಡಂಗ್ರ ಹೊಡೆದೇ ಅಲ್ಲ ಹುಡುಗಿ ಹುಡುಗಿ ಅಂತ.
ಅದಾಗ ಲೆವೆಲ್ ಮೇಂಟೈನ್ ಮಾಡಕ್ಕೆ ಹೇಳಿರ್ತೀವಿ,
ಹೌದು ದೋಸ್ತ, ನಾ ನೀ ಮಾಡಾಕತ್ತಿಲ್ಲ, ನಾ ನಾ ಮಾಡೋ ಈಗ ನಾ ಮಾಡ್ದ ಬಿಡ್ತೀನಿ.
ಮಾಡಕತ್ತೀನಿ ಈಗ. ಕ್ಯಾರೋ ಕಿತ್ತಕೋ ಮಗನ ನಿನಗಾಗ.
ಏ ಮತ್ತು ನೋಡ ದೋಸ್ತ, ನಾವು
ಏ ಅದಕ್ಕೆ ಏ ಏ ದೋಸ್ತ ದೋಸ್ತ ಬ್ಯಾಡ್ಲೆ, ಇವು ಕೈನ ಕಾಲ್ ಅಂತ ತಿಳ್ಕ ಕೈ ಬಿಟ್ಬಿಡಿ ಇವತ್ತು ಒಂದಿನ.
ಏ ಮಂಗ್ಯಾಕೆ ಇದ ಕೈಯಲ್ಲೇ ನೀನು ನಾ ಇವತ್ತು ಪ್ರಪೋಸ್ ಹೊಡ್ಯಾವನ ಸರಿ
ಏ ಬ್ಯಾಡ್ಲೆ, ಏ ಬ್ಯಾಡ್ಲೆ, ಏ ಹೊಸುಡ್ಕ ಹೇಳಿದ್ನಲ್ಲ, ನಮ್ಮ ಹುಡುಗಿ ಯಾಕೆ ಪ್ರಪೋಸ್ ಮಾಡ್ತಿಲ್ಲ ನೀನು? ಹ್ಞೂ ಹ್ಞೂ
ನನ್ನ ಬಡ್ದೆಲ್ಲ ಏ ಸಾಕು ಬರ್ಲು
ಹ್ಞೂ ಮುಚ್ಕೊಂಡು ಅಲ್ಲೇ ಹೋಗಿ, ಬರಕ್ಕೆ ಹೋಗ್ಬೇಡ. ಮತ್ತೆ ಯಾಕೆ ಬಂದ್ಲೆ?
ಕೇಕ್ ತಿನ್ಬೇಕು ಹೇಳಿ.
ಕೇಕ್ ತಿಂದು ಸುಮ್ಮ ಹೋಗ್ಬೇಕ.
ಹ್ಞೂ ಹ್ಞೂ ದೋಸ್ತ, ಹ್ಞೂ ದೋಸ್ತ,
ಜಾಸ್ತಿ ಅಲ್ಲಿ ಏನಾರ ಮಾತಾಡಿದಿ ಪಕ್ ಪಕ್ ನಡಿತೀನಿ. ಹಾಂ ಬಾ, ಏನು ನಾಚಿಕ್ ಗಡಿದಿಲ್ಲ, ಸುಮ್ಮ ತಿಂದು ಹೋಗ್ಬೇಕು ನೋಡು.
ದೊಡ್ಡದು ಕೊಡ್ಬೇಕು ನೋಡೋಣ.
ಹ್ಞೂ
ಹ್ಮ್ ಶಿವು, ನೆನ್ಪಾಯ್ತು ಇವ್ರು ಯಾರು ಅಂತ.
ಏ ಅದೆಲ್ಲ ಬಿಡು, ಪಟ್ನ ಕೇಕ್ ಕಟ್ ಮಾಡ್ತೀನಿ, ಒಂದು ಅರ್ಜೆಂಟ್ ಐತೆ ಒಕ್ಕನಂತವ.
ಏ ಏನು ಏನು ಅರ್ಜೆಂಟ್ ಇಲ್ಲ ದೋಸ್ತ, ಆರಾಮ್ ತಿಂದು
ಇಲ್ಲ ಇಲ್ಲ ಅರ್ಜೆಂಟ್ ಐತೆ ಒಂದು ಕಟ್ ಮಾಡಿ ಹೋಗಂಬ.
ಹ
ಇಲ್ಲ ಆಡ್ರಿ, ನಂದು ಏನು ಅರ್ಜೆಂಟ್ ಇಲ್ಲ, ಕೇಕ್ ಕಟ್ ಮಾಡಿ ತಿಂದ ಹೋಗ್ತೀನಿ.
ಹ್ಮ್ ಹೌದು, ಆಗ್ಲೇ ನೀವಿಬ್ರು ಎದಕ್ ಜಗಳ ಆಡ್ತಿದ್ರಿ?
ಓ ಅದ ಅವಂಗ ಮೊನ್ನೆ ನಾಯಿ ಕಡ್ದೈತಿ,
ಹ್ಮ್
ನಾ
ಅವಾಗ ಅವಾಗ ಹಂಗತಿ ಮಾಡ್ತಾನ ಡಾಕ್ಟ್ರು, ಹಂಗತಿ ಮಾಡ್ದೆ ತಲೆಗಾಡ್ ಬಿಡು ಅಂತಂದು ಹೇಳ್ಯಾರ.
ನಾ
ಹಾಂ
ಯಾವ ನಾಯಿ?
ನಿಮ್ದ ರೀ
ಹಾ,
ಏ ಅದು ನಿಮ್ಮ ನಾಯಿ ಐತಲ್ಲ ಅಂತದ ಇನ್ನೊಂದು ನಾಯಿ ಐತಿ ನಮ್ಮ ಮನ್ಯಾಗ, ಅದು ಕಡ್ದೈತೆ
ಹ್ಞೂ ರೀ ಹ್ಞೂ ರೀ
ಓ
ಅವಂಗ. ಹಾಂ
ಹೌದು ಶಿವು, ಏನೋ ಹೇಳ್ಬೇಕಂತಿದ್ದೆ, ಹೇಳು.
ನಾ ಹೇಳಿ ನಾ ಹೇಳ ದೋಸ್ತ.
ಏ ಹೊಡೆದು ಬಿಡ್ತೀನಿ ನೋಡು, ನಿಂಗೆ ಕೇಕ್ ಎಲ್ಲ ಬೇಕು ತೊಗೊಂಡೋಗ್ಬಿಡು, ಕೇಕ್ ನಿಂದ್ರಾಕ ಹೋಗ್ಬೇಡ, ತಗೋ ಕೇಕ್ ತೊಗೊಂಡ್ ಹೋಗ್ಬಿಡು, ಇಲ್ಲಿ ಒಳ್ಳೆ ಬಂದು ಬಿಟ್ಟು ಬಿಡ್ತೀನಿ ನೋಡು ಅಂತ ನಡಿ. ಅಯ್ಯೋ ಇವ್ನು ದೇವ ಇಲ್ಲೇ ಕುಂತಲ್ಲ ಹುಚ್ಚು ಮಗ, ಹಿಂಗೆ ಮಾನಸಿಕ ಮಾಡಿಬಿಡ್ತೀನಿ ಅವನ್ನ. ದೋಸ್ತ ಏಯ್ ಏ ಮಾತಾಡುವ ಮರ್ರೆ ದೋಸ್ತ, ಯಾಕೆ ಬೇಜಾರಾಗಿ ದೋಸ್ತ? ನೀ ಮಾತಾಡ್ತಿಲ್ಲಪ್ಪ ಹೇಳಿ ಈಗ.
ಏ ಹೋಗ್ಲೇ ಸುಳ್ಳು ಮಗನ.
ಏ ಮಾತಾಡ ದೋಸ್ತ, ಏನಾಗೈತಿ ಹೇಳ್ಯಾರ ಹೇಳ.
ಏ ಬ್ಯಾಡ ಹೋಗ್ ದೋಸ್ತ, ನಿನ್ನೆಲ್ಲ ಅಷ್ಟು ಮರ್ಯಾದೆ ತೆಗೆದಿ ನಿಮ್ಮ ಹುಡುಗಿ ಮುಂದೆ.
ಏ ಮರ್ಯಾದೆ ಅಂತ ಅಲ್ಲ ದೋಸ್ತ, ಮತ್ ನೀನ್ ಹೆಂಗ್ ಮಾಡಿದ್ ನೋಡಪ್ಪ.
ನಾನೇನ್ ಮಾಡಿ ನೋದು ದೋಸ್ತ್ ಅಂತಂದ್ ಬಂದೆ.
ಪ್ರಪೋಸ್ ಮಾಡ್ತೀನಿ ಅಂತ ಎದಕ್ಕೆ ಅಂದ ಹೇಳು.
ಹೋಗೋ ದೋಸ್ತ್, ಬರೇ ನಿಂದಿರ ಆತ, ಬರೇ ಆ ಎಲ್ಲ ಹುಡುಗಿಯರ ಮುಂದೆ ಹಿಂಗ ಆಸೆ ಮಾಡ್ತೀನಿ.
ಇರ್ಲಿ ಹೇಳ ದೋಸ್ತ, ನೀನ್ ಮಾಡಾರ್ದು ಯಾರಿಗೆ ಮಾಡ್ತೀನಿ ಹೇಳ.
ಏ ಹೋಗು ಬ್ಯಾಡ ಹೋಗಿ.
ಏ ದೋಸ್ತ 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 ಮಾತಾಡ್ಲಿ ದೋಸ್ತ, ನೀನ್ ಬಿಟ್ಟು ನಂಗೆ ಯಾರಾದ್ರೂ ಹೇಳಿ ದೋಸ್ತ.
ಹ್ಮ್ ಹೋಗು, ಬರೇ ಇಂತ ಹಿಂಗ ಅಂತಿ.
ಏ ಬಾ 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 ಎಗ್ ರೈಸ್ ತಿನ್ಸಪ್ಪ ಬಾ, ಎಗ್ ರೈಸ್.
ಎಗ್ ರೈಸ್ ಬ್ಯಾಡ ಬಿಡು ದೋಸ್ತ, ತಿನ್ನಲ್ಲ.
ಏ ಎಕ್ಸ್ಟ್ರಾ ಉಳ್ಳಾಗಡ್ಡೆ ಹಾಕಿಸ್ತೀನಿ ಅಧ್ಯಕ್ಷ ಹೇಳಿ.
ಹೌದಾ?
ಹಾ
ನಡಿ ದೋಸ್ತ ಹಾಗಾರ.
ನಾಚಿಗಿ ಮಾನ ಮರ್ಯಾದೆ ಒಂದು ತಟಕರ ಐತ ನಿಂಗೆ.
ದೋಸ್ತ ಅವೆಲ್ಲ ಹೊಲಸಕ ಅಂತಂದ್ ಮಡಿಚಿ ಅಲ್ಲೇ ಇಟ್ ಬಂದಿ ನಮ್ಮ ಮನ್ಯಾಗ.
ಮಡಿಚಿ ಇಟ್ಕೊಳಪ್ಪ, ಮಡಿಚಿ ಅಲ್ಲೇ ಇಟ್ಕೋಬೇಕು ಅಲ್ಲೇ.
ಎಲ್ಲಿ ತೂ ಹೋಗೋ ಅಪ್ಪ,
ಏ ಬಾಬಾ ಹೋಗಂಬ ತಿನ್ನಿಸ್ತಾ ನೀ ತಿನ್ನಿಸ್ತೇ ನಾ ತಿನ್ನಿಸ್ಲೆ?
ನೀನ ತಿನ್ಸದ ದೋಸ್ತ.
ಒಂದ್ ದಿನಾರ ಖರ್ಚು ಮಾಡಿ ಎಣ್ಣೆ ರೊಕ್ಕ ನೀನು.
ಏ ದೋಸ್ತಾಗಿ ಎದಕ್ಕಾಗಿ ನೀನ
ಬಟ್ ಇಷ್ಟ ಜಾತ್ರೆ ಮಾಡ್ಬಿಡು ನಮ್ದ.
ಮತ್ ಜಾತ್ರೆ ಮಾಡದ.
ಬಾ ಬಾ ಬಾ.
ಬಾ ಬಾ ದೋಸ್ತ.
ಈಗ ಎಗ್ ರೈಸ್ ತಿನ್ಕಾಟ ಇನ್ನೊಂದು ಡೀಲ್ ಐತಿ, ಮುಗಿಸ್ಕೊಂಬಂದ್ಬಿಡ.
ಓ ಅಕ್ಕ ಎಗ್ ರೈಸ್ ತಿನ್ಸಕ್ ಕುಂತಿ ಮಗ ನಾವು.
ಹೆಂಗಂತಂದಲ್ಲ ಐತಿ, ಅದೊಂದ್ ಅದೊಂದ್ ಶರ್ಟ್ ಆತಂದ್ರ ನೆಕ್ಸ್ಟ್ ಅವ್ರ ತಂಗಿ ಅದು ನಿಂಗೆ ಆಗುತ್ತೆ.
ಒಟ್ ಒಟ್ಟೆ ಯಾವ್ದಾರ ಇದ್ದಾಗ ಮೂವತ್ತು ರೂಪಾಯಿ ಖರ್ಚು ಮಾಡ್ಬಿಡೋದು ನಮ್ಗೆ ಬರೇ.
ಮೂವತ್ತಲ್ಲೋಯಪ್ಪ, ಐವತ್ತು ರೂಪಾಯಿ ತಗೊಂತೀನಿ ಅಧ್ಯಕ್ಷ ಈಗ.
ದೋಸ್ತ ಲಗ್ನ ಉಣ್ಣಾಕ್ರ ಹೋಗಿದ್ವಿ ದೋಸ್ತ.
ಹೋಗಿ ಏ ಎಗ್ ರೈಸ್ ತಿನ್ಸ್ತೀನಿ ಬಾ ಲೇಪ್, ಏನ್ ತಿನ್ನಕ್ ಬಡ್ಕಂತಿದಿ?
ನೀನು ನಿನ್ನ ನಂಬ್ಕೊಂಡ್ರು ಉಪವಾಸ ಮರ ನಾವು.
ಹ್ಞೂ ಆಯ್ತಳ. ಏನಾತ?
ಯಾವ್ದೋ ಮೆಸೇಜ್ ಬಂತು,
ಮಾಡಿ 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 ಯಾರು ನೋಡು.
ತೋ ಮಾಡಿಗೆ
ನೀ ಮಾಡ್ಲೆ, ನಿನ್ ಫೋನ್ ನಾನು ಯಾಕೆ ಮಾಡ್ಲಿ?
ಅನ್ಪಡ್ ಅಡ್ಸಿ ಮಗಲೇ ಮಬ್ಬ ಸಿಮನ್ನ ತೋ ಮಾಡ, ಹಂಗೆ ಮಾಡಕ್ ಬರ್ತಾನ.
ಅಲ್ಲ ಮಾಡಕ್ ಬರಲ್ಲ, ಮತ್ತೆ ಅದು ಎಷ್ಟು ನೋಡಿ ಮತ್ತೆ ಈಗ ಭಾಳ ಮಾತಾಡಿದ್ದೆ ಅಂದ್ರೆ.
ಏ ದೋಸ್ತ ಹಂಗ ಮಾಡ್ಬೇಡ, ಕೈ ಮುಗಿತು ಮುಡಿಗಿ ದೋಸ್ತ ಮಾಡು.
ಯಾರು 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 ಕುಡಿ.
ಏನಂತ ಬಂದೈತಿ ಹೇಳು.
ಹಾಯ್ ವೇರ್ are you ಅಂದ್ರೆ ಎಲ್ಲಿದೆ ಅಂತ ಕಳ್ಸಾಳಕ್ ನಿಂಗ.
ಏ ಇಲ್ಲೇ ಇದು ಶಿವ ಅಂತ ಎಲ್ಲಿದ್ದೀನಿ ಅಂತಂದ ಮಾಡ. ಬಾ ಬಾ ದೋಸ್ತ ಕುಂದ್ರ ಬಾ ಇಲ್ಲಿ.
ಫುಲ್ ಚಾನ್ಸ್ ನೋಡಪ್ಪ ಹುಡುಗಗೆ.
ಏ ಮಾಡ್ ಮಾಡ್ ದೋಸ್ತ.
ಏನು ಫೋನ್ ಪೇದಾಗ ಮೆಸೇಜ್ ಬೇಕಲ್ಲ ನಿಂಗಕ್ಕೆ.
ಏ ಮತ್ತೆಲ್ಲ ಬ್ಲಾಕ್ ಮಾಡಿದ್ಲು, ನಾನು ಇಪ್ಪತ್ತು ರೂಪಾಯಿ ಕಳ್ಸಿದ್ದೆ, ಅದ್ರಲ್ಲೇ ಎಕ್ಸೆಪ್ಟ್ ಮಾಡ್ಯಾಳ.
ಅಣ್ಣ ಅಂತ ಬಿಡ್ಲೆ ನೀನು. ಅಬ್ಬಬ್ಬ ಫೋನ್ ಪೇದ ಲವ್ ಸ್ಟೋರಿ ಭಾರಿ ಅಪ್ಪ ನಿಮ್ಮಿಬ್ಬರ್ದು.
ಹಾ
ಏನ್ ಹೆಸರು ಏನ್ ಹಾಕಿದೆ?
ಏನ ನೋಡೋ ಮರ, ಅನ್ಪಡ್ ಅದೇನೋ ಅನ್ನಕುಂತೀನಿ ಹೋದಲ್ಲೇ.
ಶ್ರುತಿ. ಏಯ್ ಏಯ್ ನಮ್ ಚೈಲ್ಡ್ಹುಡ್ ಫ್ರೆಂಡ್ ಅಲ್ಲ ಆಕೆ.
ಯಾರಿಗ್ ಗೊತ್ತ ಮರ, ಅಲ್ಲಿ ಎಲ್ಲ ಸಿಕ್ಕಿತ್ತು. ಇನ್ಸ್ಟಾಗ್ರಾಮ್ನಾಗ ಮಾಡಿದ್ನ್ಯಾ ದೋಸ್ತ, ಬ್ಲಾಕ್ ಮಾಡಿದ್ಲಪ್ಪ.
ಹ್ಮ್ ಹ್ಮ್
ಅಲ್ಲಿ ತೆಗದ್ಲು, ನಂಬರ್ ಕೊಟ್ಟಿದ್ಲು, ವಾಟ್ಸಪ್ನಾಗ ಬ್ಲಾಕ್.
ಹ್ಮ್ ಹ್ಮ್
ಫೋನ್ಪೇ ಇತ್ತು, ಫೋನ್ಪೇದಾಗ ಹೊಡೆದ್ಬಿಟ್ಟೆ.
ರೊಕ್ಕ ಹಾಕಿಲ್ಲ ಎಷ್ಟದು?
ಇಪ್ಪತ್ತು ರೂಪಾಯಿ ಹಾಕಿದ್ ನಾನು.
ಏ ಇಲ್ಲ ಮೂವತ್ತು ಹಾಕಿಲ್ಲ, ಐವತ್ತು ರೂಪಾಯಿ.
ಮೂವತ್ತು
ಲೇ ಮೂವತ್ತು ರೂಪಾಯಿ ಎಗ್ ರೈಸ್ ತಿನ್ಸಲ್ಲ ಹುಡುಗಿಯರಿಗೆ, ಐವತ್ತು ಐವತ್ತು ರೂಪಾಯಿ ಹಾಕ್ತಿರಿ ಮಕ್ಕಳು.
ದೋಸ್ತ ಹುಡುಗಿಯರು ನೀ ಏನು ಮಬ್ ಸುಳ ಮಗ,
ಆಯ್ತು ಮಪ್ಸ ಮಗನ ಆಕೆ ತಡಿ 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 ಮಾಡ್ತೀನಿ, ತಡಿ ತಡಿ ನೀನು ಮಾಡ್ತೀನಿ ತಡಿ, ನಿನ್ ಭಾಳ ಆಗೈತಿ.
ಮಾಡಿ ಮಾಡೋ ದೋಸ್ತ. ಮೆಸೇಜ್ ಏನ್ ಬಂದೈತಿ ನೋಡಪ್ಪ.
ಶೂ ಅಂದ್ರೆ ನಾ ಗೊತ್ತೇನಂತ ನನಗೆ ತೋಡಕ್ಕೆ.
ಸುಳೆ ಮಗ, ನೀ ಯಾರಿಗೆ ಗೊತ್ತಿಲ್ಲ ಹೇಳ, ಊರಿಗೆ ಮಿಕ್ಕಿ ಸುಳೆ ಮಗ ಅದಿ ನೀನು.
ಹಾಂ
ಆಕಿ ಆಕಿ ಮಗಳು ಯಾವಕ್ಕೆ ಹೋಮರ ಸಂಧ್ಯಾಗ ಐತಲ್ ಮನಿ, ಆಕಿ ಮಗಳ ಸತಿ ಪರಿಚಯ ನಿನ್ನ ನೋಡ್ಕೊಂತ ಹೋಗೋಳ.
ಹಾಂ ಏ ಆಗ ಫ್ರೆಂಡ್ ಆಗಿರ್ತಾರ, ಮತ್ತೆ ನಾವ್ ಏನ್ ಮಾಡೋಣ ಹೇಳು? ಫ್ರೆಂಡ್ ಆದ್ರ ವಾಲ್ಯ ಅನ್ನಕ್ಕಾಗತ್ತ?
ಏ ಯಾ ಫ್ರೆಂಡ್ ಫ್ರೆಂಡ್ ಅಂತಂದ ನಾಲ್ಕೈದು ಅಕೌಂಟ್ ಜೇಜಿತ್ತು.
ನಾಲ್ಕೈದು ಅಕೌಂಟ್ ಅಂತಲ್ಲ, ನೀನು ಏನಾರು ಓದಾಕ್ ಬಂದ್ರೆ ನೀನ್ ನನ್ಕಿನ್ನ ಬಲ ಮಾಡ್ತಿದ್ದಿ. ನಿಂಗೆ ಮೆಸೇಜ್ ಮಾಡಕ್ ಬರ್ಲಾರ್ಕ ಅವ್ರು ನಿನ್ ದೂರ ಇಟ್ಟಿರ್ತಾರ ಅಷ್ಟ.
ಆ ಕೊಡೋ ದೋಸ್ತ, ನಾವು ಓದ್ದದ
ಇಲ್ಲಿ ನೋಡ, ನಿಂಗ್ ಮೆಸೇಜ್ ಮಾಡಕ್ ಬರ್ಲಾರ್ಕ ನಮ್ಮಂತರ ಕೈ ಕೊಟ್ಟ ಎರಡೆರಡು ಮೇಂಟೈನ್ ಮಾಡಕ್ ಹತ್ತಿದ್ದೆ.
ಏನೋ ದೋಸ್ತ್ ಅಂತಂದ್ ಮಾಡ್ತೀವಿ. ನೀ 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 ಮಾಡ್ತೇವಲ್ಲ ಮೆಸೇಜ್ ಕರೆಕ್ಟ್ ಇನ್ನೊಂದು.
ಭಾಳ ಹರ್ಯಾಡಿದಿ, ಟ್ರಾನ್ಸ್ಫರ್ ಆಗತ್ತೆ ನಂಬರ್ ನನ್ನ ನಂಬರ್ಗೆ.
ಏ ಹಂಗ್ ಮಾಡ್ಬಾರ್ದು ದೋಸ್ತ.
ಸುಮ್ಮನೆ.
ಬಂತ್ ಬಂತ್ ಮತ ಏನು
ಹ್ಞೂ ಮತ್ತೆ ನೋಡಿದ್ವಿ. ಹ್ಞೂ ನಾಳೆ ಹೊರಗಡೆ ಹೋಗೋಣ ಅಂತ ನೋಡಿ ಇದಕ್ಕೆ.
ಹ್ಞೂ ಹ್ಞೂ ಅನ್ನೋ ದೋಸ್ತ.
ಹ್ಞೂ ಸರಿ ಮಾಡಕತ್ತಾಳ.
ಹ್ಞೂ ಪಟ ಪಟ ಮಾಡೋದು ಬಿಡು ಹುಡುಗಿಯರು ಮೆಸೇಜ್.
ಲಾಸ್ಟಿಗೆ ಬಿಟ್ಟು ಬೀಳ್ಕಿದ್ದಾವ ಅಂತ ನೀನು ಸುಮ್ ಬೋರ್ ಅದ ನಿಂಗೆ ಮೆಸೇಜ್ ಮಾಡ್ತಿರ್ತಾರ ಅವ್ರು.
ಹ್ಞೂ ಜನ್ಮ ತೊಂಡಿ ನೀನು ಮತ್ತೆ.
ಇಲ್ಲ ಇಲ್ಲ ಕರೆಕ್ಟ್.
ವಾಟ್ಸಪ್ ಬ್ರೋ, ಏನ್ ಮಾಡ್ತಾ ಇದೀಯ?
ಇವ ಯಾವ ನೀವು
ಏ ಇವ ಎಲ್ಲಿ ಅಲ್ಲೇ ಅವನು ವಾಟ್ಸಪ್ ಫೇಸ್ಬುಕ್ ಕುಂದ್ರ ಬಾ ಇಲ್ಲಿ.
ಕುಂತ್ಕಲೆ
ಫೇಸ್ಬುಕ್ ಅಲ್ಲೋ
ಹಾ
ಫೇಸ್ಬುಕ್ ಆಗೋದಕ್ಕ ಯಾವ್ದಾಗದಕ್ಕ ಕರೆಕ್ಟ್ ಆಗಿ ಉತ್ತರ ಕರ್ನಾಟಕ ಭಾಷೆ ಮಾತಾಡ.
ಹಂಗಂದ್ರ
ಹ್ಞೂ ಹೆಂಗದಿಲ್ಲೇ
ಅಲ್ಲಪ್ಪ,
ವಾಟ್ಸಪ್ ಬ್ರೋ ಇವಲೇ
ಬೋಸುಡ್ಕೆ ಅವನು.
ಹೌದು,
ಮರಿ ತೆಗಿಬೇಡ, ಹೆಂಗದಿಯಪ್ಪ ಸಾಕಷ್ಟ.
ಏ ಅಪ್ಪ ಇಪ್ಪ ಇಲ್ಲ ದೋಸ್ತ, ದೋಸ್ತಿ ಮರ್ಯಾದೆ ಹಿಂಗ ಬೇಕು.
ಹೆಂಗಿದ್ಯಪ್ಪ? ಹಿಂಗ ಹೆಂಗಿದ್ಯಪ್ಪ?
ಹಿಂಗ ಮರ್ಯಾದೆ ಬೇಕಾ?
ಹ್ಮ್
ಹಾ ಹಿಂಗ್ ಬೇಕದ ನಮಗೆ.
ಹಿಂಗ
ಹಾ
ಹಾ
ಹೆಂಗಿದ್ಯಪ್ಪ?
ಹೆಂಗಿದ್ದೀಪ್ಪ? ಚೆನ್ನಾಗಿದ್ದೀನಪ್ಪ. ಕರೆಕ್ಟ್ ಐತಲ್ಲ?
ಚೆನ್ನಾಗಿದ್ದೀನಪ್ಪ.
ನಿಮಗೆ ಅನ್ನ ಈ ಕಡಿತಲೇ.
ಏ ನೀನು ಅದ್ಗೇರ್ತಿ ನೋಡಿ, ನೀನು ಜಾಸ್ತಿ
ಏ ನೀ ಮಾಡು ಮಾರ, ನೀ ಮಾಡು.
ಏನ್ ಮಾಡಕ್ ಕುಂತಿರು?
ಮಾತಾಡ.
ಬ್ಯಾಡ ದೋಸ್ತ. ದೋಸ್ತ ಅವ ನಮ್ಮ ಹುಡುಗಿಗೆ ಮೆಸೇಜ್ ಮಾಡಕಂತ.
ಅಲ್ಲ ಬ್ರೋ, ನಿಮ್ಮ ಹುಡುಗಿಗೆ ಯಾವ ಯಾಕೆ ಮೆಸೇಜ್ ಮಾಡ್ತಾ ಇದ್ದೀಯ
ಏ ಅವ್ನು ನಿಂಗೆ ಗೊತ್ತಿಲ್ಲ, ನಾ ಅನ್ಪಡ್ ಹಡ್ಸಿ ಮಗ ಅದೀನಿ. ನನ್ನ ಹುಡುಗಿ ಅವ್ ಮೆಸೇಜ್ ಮಾಡಕಂತ ನಾನು.
ಬ್ರೋ?
ಏ ಏನ್ ಬರಗೆಟ್ಟಿಲ್ಲ, ಸುಮ್ಮನೆ ಒಂದಿಟ್ಟು.
ಅಲ್ಲ, ಆ ನಂಬರ್ ಸಿಗ್ತದಲ್ಲ?
ಯಾವ ಶ್ರುತಿಯಪ್ಪ?
ಏ ಅಪ್ಪ ಬಾರೋ ಮರ, ನೀ ಎಲ್ಲೆಲ್ಲಿದ್ದ ತಂದೆ ಮತ್ತ
ಅಲ್ಲಲ್ಲೇಪ್ಪ, ಅದು ಇದು
ಯಾಕೆ ಹಂಗ ಗೊತ್ತೋ ಮರ ನಿಂಗ?
ಅಲ್ಲ, ನಾವು ಅಲ್ಲೇ ಅಲ್ಲೇ ಕಬ್ಬನ್ ಪಾರ್ಕ್.
ಎಲ್ಲಿ ಏ ಏನು ಅಣ್ಣ ಐತಿ?
ಬಿಡ, ಅವನ ಕೈ ಸಿಕ್ಕ ಮುಗೀತದ ಎಲ್ಲ ಅರ್ಧ ಊರ್ ಬಾಗಿನಾಗ ಪಕ್ಕ.
ಏ ಅಪ್ಪ ಹೋಗೋ ಮರ, ನಿಂಗೆ ಎದ್ದೋಗ.
ಏ ಅಲ್ಲ ದೋಸ್ತ, ಅದು
ಏ ದೋಸ್ತ್ ಕರೆಕ್ಟ್ ಹೇಳಿ, ನಿಂಗೆ ಪರಿಚಯ ಅದ?
ಹ್ಞೂ ಬ್ರೋ,
ಹಾ
ಹೆಂಗೋ ಮರ, ಎಲ್ಲರಿಗೆ ಹೆಂಗ್ ಪರಿಚಯ ಐತಿ? ನಿಂಗೂ ಪರಿಚಯ, ಆಕಿಗೂ ಅವಂಗೂ ಪರಿಚಯ.
ಇಲ್ಲಿ ತೋರ್ಸ್ಲೆ?
ಆಕೆ ನಂಗೆ ಚೈಲ್ಡ್ಹುಡ್ ಫ್ರೆಂಡ್ ಅಪ್ಪ, ಅವಾಗ ಬೆಂಗಳೂರ ಪರಿಚಯ ಅದಂತ.
ಅಲ್ಲ ಬ್ರೋ, ನೋಡಿ ಇಲ್ಲಿ ಚಾಟ್ ತೋರ್ಸ್
ಯಾರು ತೋರ್ಸು, ನಂಬರ್ ತೋರ್ಸು ಲಾಸ್ಟ್.
ಚಾಟ್
ಇಲ್ಲಿದೆ ನೋಡಿ.
ಯೋ ಲೇ ನೋಡಲ್ಲ
ನಾನೇನ್ ನನ್ ತೋರ್ಸಿದ್ರು ನಾಯ ಮಾಡ ಅನ್ಪಡ ಹಡ್ಸಿ ಮಗ.
ಅಲ್ಲ ಇವ್ರೇ ನೋಡಿ.
ವಾಟ್ಸಪ್ ಬೇಬಿ ಯಪ್ಪ ಸತ್ತಿ ನೀನು ಸತ್ತಿ
ಏ ದೋಸ್ತ ಎದ್ದು ನೀನು.
ಏ ಅಲ್ಲ ಬ್ರೋ, ನಿಮಗೆ
ಏ ದೋಸ್ತ್ ನೀನ್ ನೋಡೋ ಮರ.
ಸತ್ತ ಸತ್ ಸತ್ತ ನಿಮ್ಮ ಅಣ್ಣ ಅದ್ ನೋಡ ಇವತ್ತಿನಿಂದ.
ನಮ್ಮ ಅಣ್ಣ ದೋಸ್ತ ಈಗ ಹೇಳ್ತೀನಿ ನೋಡ.
ಹಾ ಏ ಗುದ್ದಾಡಕ್ ಹೋಗ್ಬೇಡ, ಒಟ್ಟ ಗುದ್ದಾಡ್ಬೇಡ.
ಅಲ್ಲ ಬ್ರೋ, ನಮಗ್ ಗೊತ್ತಿದ್ರೆ ನಾವು ಇದು ಮಾಡ್ತಿದ್ದಿಲ್ಲ, ಚಾಟ್ ಮಾಡ್ತಿದ್ದಿಲ್ಲ.
ಹಾ ನೋಡು ಈಗ ಹೇಳ್ತೀನಿ ಕೇಳ, ಒಂದ್ ನಿಮಿಷ ಇರ. ಈಗ ನೋಡು, ನಿಂಗೆ ಮೆಸೇಜ್ ಹಾಕಿದ,
ಇದ್ರಾಗ ಇದ್ರಾಗ ಏನ್ ಬಂದೈತೋ ದೋಸ್ತ, ನಾ ಇದ್ರಾಗ ಓದು ಹೇಳು.
ನಾಳೆ ನಿನ್ ಕರ್ಯಾಕತ್ತಾಳ ದೋಸ್ತ, ಆಕಿ ಹೆಂಗ್ ಮಾಡ್ತಿ ಈಗ?
ಯಪ್ಪ, ಇತ್ತೊಬ್ರು ಚಾಟ್ ಮಾಡ್ತಾಳ
ಓಮ್ ದೋಸ್ತ ಓನ
ಹಾ
ಸತ್ನಾನ.
ಚಾಟ್ ಏನು ಎರಡು ವರ್ಷ ಆತಂದ ಸುಮ್ಮ ಮಾಡೋ ದೋಸ್ತ್ ನೀ.
ನಿಜ ನಿಜ. ಏ ಸುಮ್ಮಿರೋ ನೀನು ಸುಮ್.
ದೋಸ್ತ ಒಂದ್ ಏ
ದೋಸ್ತ ನಿಂಗ ಹೊಟ್ಟೆ ಎಷ್ಟೈತೆ ಅಂತ ಕಾಣುತ್ತ ಅಲ್ಲೇ.
ಅಲ್ಲ ದೋಸ್ತ,
what ಎಸ್ತಿಲ್ಲ. ಏ ಬ್ರೋ ಬ್ರೋ ಒಂದ್ ನಿಮಿಷ ಒಂದ್ ನಿಮಿಷ ಬ್ರೋ ಬ್ರೋ ಪರ್ಸನಲ್ ಇರುತ್ತೆ, ನಿಮ್ಮ ಹುಡುಗಿ ಆಗಲ್ಲ.
ನಮ್ಮ ಹುಡುಗಿ.
ಏ ಬ್ರೋ ಕಾಫಿ ಹೋ ಮರೆ.
ಅಲ್ಲ ಬ್ರೋ,
ಏ ಸುಮ್ಮಿರೋ, ನೀನ್ ಜಗಳ ಬೇಡ್ರಿ, ಒಟ್ಟ ಜಗಳ ಬೇಡ್ರಿ. ಈಗ ಕೇಳೋಣ, ಒಟ್ಟ ಜಗಳ ಆಡಕ್ ಹೋಗ್ಬೇಡ್ರಿ.
ದೋಸ್ತ ಈಗ ಸರಳ ಎದ್ದು ಹೋಗ್ಬಿಡು,
ಏ ಸುಮ್ಮಿರ, ನಿನ್ ಒಳ್ಳೇದಕ್ಕ ಆಗತ್ತೈತಿ.
ಬ್ರೋ
ನನ್ ಚಪ್ಪಲ್
ಏ
ಅಲ್ಲ ಬ್ರೋ, ನಂಬರ್ ಡಿಲೀಟ್ ಮಾಡಿ
ತೊಗೊಂಡ್ ನಾನ
ಏ
ಬ್ರೋ ನಂದದು.
ಬಡ್ಕೊಂಡ್ ಬಿಡ್ತೀನಿ ನೋಡು.
ಒಂದ್ ನಿಮಿಷ ಒಂದ್ ನಿಮಿಷ ಯಾರು ದೂರ ಬಗ್ರ ಇರುತ್ತೆ, ನೀನು ಸುಮ್ ಕೈ ಬಿಟ್ಬಿಡ ಹೋಗತ್ತೈತಿ. ಯಾಕಂದ್ರೆ ನಿಮ್ಗೆ ಹ್ಞೂ ಕೈ ಬಿಡು.
ಹಂಗಲ್ಲ ದೋಸ್ತ, ದೋಸ್ತನ್ ಮಾತು ಮೀರಲ್ಲ ದೋಸ್ತ.
ನೋಡಿ ಈಗ ಏನ್ ಮಾಡ್ರಿ
ಈಗ ಹೆಂಗ್ ಈಗ ಈಗೇನ್ ಮುಂದೆ ಹೆಂಗ್ ನಿಂದ?
ಇಲ್ಲ ಬ್ರೋ, ನೀವು ನಂಬರ್ ಡಿಲೀಟ್ ಮಾಡ್ಬೇಕು ಬ್ರೋ, ಅದು ನಂದ, ನಮ್ಮ ಹುಡುಗಿ.
ಏ ನಂಬರ್ ಏನು ಇಪ್ಪತ್ತು ರೂಪಾಯಿ ಕಳ್ಸೀನಿ.
ಏ ನಿಮ್ ಹುಡುಗಿ ನಿಮ್ ಹುಡುಗಿಗೆ ಹೇಳಿಲ್ಲ, ಒಮ್ಮೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ
ಹೌದಾ?
ಹಾ ಅಲ್ಲನ,
ಟೋಟಲ್ ಐವತ್ತು ರೂಪಾಯಿ ರೊಕ್ಕ ಹಾಕೈತೆ.
ಯಪ್ಪ ನಾದ,
ಹಾ ಒಳ್ಳೆ ನೀ ಕೊಡು ಬಿಟ್ಟು ಬಿಡ್ತೀನಿ.
ಹಾ ಹಾ ಕೊಡ್ತೀಯಾ ರೊಕ್ಕ ಕೊಡ್ತೀಯಾ?
ಓ ಮೈ ಗಾಡ್, ಆಗುದಿಲ್ಲ ಬ್ರೋ. ಆಕಿ ಕಡೆ ಕೇಳಿ, ಆಕಿ ಬ್ಲಾಕ್ ಮಾಡಿ ನೀವು ನಂಬರ್ ಹೇಳ್ತೀನಿ.
ನಂಬರ್ ಬ್ಲಾಕ್ ಮಾಡಿದ್ರೆ ಫೋನ್ ಪೇದಾಗ ಮಾಡಕ್ ಕುಂತೀನಿ ಇವಾಗ ಸೊಳ ಮಗನ.
ಎಲ್ಲ ನಂಬರ್ ಬ್ಲಾಕ್ ಮಾಡಿ ಆದ್ರೂ ಫೋನ್ ಪೇದಾಗ ಮಾಡ್ಯಾನ ಹುಚ್ಚ ಅಲ್ಲ.
ಅಲ್ಲ, ನೀವು ಫೋನ್ ಪೇ ಯಾಕೆ ಮಾಡಿದ್ರಿ?
ದೋಸ್ತ ನೀನು ಎದ್ದು ಹೋಗ್ಬಿಡು ಇಲ್ಲಿ.
ಏ ಅಯ್ ಅವ್ರ ಊರಾಗ ಕೇಕ್ ಮಾಡಿರ್ತಾನವ.
ಏ ಹ್ಞೂ ಏ ಅನ್ಪಡದನೋ ದೋಸ್ತ, ನಮ್ಮ ಓಣ್ಯಾಕ ಹೋ ಮರೆಯ.
ಹೌದಾ?
ಹಾ ನಿಂಗೆ ಅಲ್ಲೇ ಬೆಂಗಳೂರಾಗ ಪರಿಚಯ, ನಮ್ಗ ಹುಟ್ದಾಗಿಂದ ಪರಿಚಯ ಐಕೆ.
ಹ್ಞೂ ಏ ನೀ ಮಾಡ, ನಿಂಗೆ ಹೆಂಗ್ ಪರಿಚಯ ಆಕಿ?
ನಮಗ ಕಾಲೇಜಿನಿಂದ ಪರಿಚಯ
ಹಾ ಅದ ಮತ್ತೆ ಇವು ಅಲ್ಲ ಡಿಗ್ರಿ ಇಲ್ಲ ಡಿಗ್ರಿ ಕಾಲೇಜ್ ಇತ್ತಿದ್ಲ, ಅಲ್ಲಿಂದ ಇವನು ಬೆಂಗಳೂರು ಶಿಫ್ಟ್ ಆದ್ನ, ಆಕಿ ಬೆಂಗಳೂರು ಶಿಫ್ಟ್ ಆದ.
ಕಾಲೇಜ್ ಕಾಲೇಜ್ ಕಡೆ ಕಾಲೇಜ್ ಹೋಗಿದ್ಲ ದೋಸ್ತ?
ಆ ಕಂಪ್ನ್ಯಾಗ ಇವಾಗ ಕಂಪ್ನ್ಯಾಗ ಹೊಡಿಸ್ ಹೋಗಿ ನಿಮ್ಗೆ ಶಿಸ್ತಾಗೈತದ ಅಲ್ಲೇ.
ಏ ಏನೇನ್ ಮಾಡಿ ದೋಸ್ತ?
ದೋಸ್ತ. ಇನ್ನಾರ ಏನೇನು ಮಾಡಿಲ್ಲ.
ದೋಸ್ತ ನಾನು ಮುಂಚೆಲ್ ಒಂದ್ ನಾಲ್ಕೈದು ಇವಾಗ ಪಟೇಶನ್,
ಏ
ಅಲ್ಲ ಬ್ರೋ,
ಈಗ ಒಂದು ನೀನು
ನನ್ ಏ ನನ್ ತಂಟೆಕ್ ಬರಕ್ ಹೋಗ್ಬೇಡ ನೀನು, ನನ್ ತಂಟೆಕ್ ಮಂದಿ ಮತ್ತ
ದೋಸ್ತ. ಈಗ
ಅಲ್ಲ ಬ್ರೋ, ಟಚ್ಚೇ ಮಾಡಿಲ್ಲ ಇನ್ನಾರ.
ನಿಂಗ ಇನ್ನಾರ ಇನ್ನಾರ ಟಚ್ ಮಾಡಿಲ್ಲ ಅಂತವ.
ಹಾಗಾರೆ ಎದ್ದು ಹೋಗ್ಬಿಡು ದೋಸ್ತ, ಬಂದ್ ಮಾಡ್ಬಿಡು ನೀನು.
ಎದ್ದು ಬಿಡ. ಆತ್ ಹೋಗು ಆತ್ ಹೋಗು.
ಹಾ ನೀ ಮಾಡೋ ದೋಸ್ತ, ನೀ ಮಾಡ, ನಾಳೆ ಬರ್ತೀನಿ ಅಂತಂದು ಹೇಳ ದೋಸ್ತ.
ಈಗ ಹೆಂಗ ನಿಂಗ್ ಬೇಕಾ ನಿಂಗ್ ಬೇಕಾ?
ನಾನ್ ನಂಗೆ ಬೇ ನಾನು ಅಲ್ಲಿದ್ದ ಮಾಡಿ ಮತ್ ಮಾಡುವ ದೋಸ್ತ.
ಇಬ್ರು ಗುದ್ದಾಡಕ್ ಹೋಗ್ಬೇಡ್ರಿ, ಇಬ್ರು ದೋಸ್ತರು ಇದ್ರಿ, ಚಡ್ಡಿ ದೋಸ್ತರು. ಹುಡುಗಿ ಸಂಬಂಧ ಒಟ್ಟ ಗುದ್ದಾಡ್ಬೇಡ್ರಿ. ಹೇಳ ಮತ್ತೆ ಕೇಳ್ರಿ, ಹೇಳ್ತೀನಿ ನಾನು.
ಅಲ್ಲ ದೋಸ್ತ,
ದೋಸ್ತ ಈಗ ಕರೆಕ್ಟ್ ಬಿಟ್ಟು ಹೋಗ್ಬಿಡು, ನಾನು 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 ನೋಡ್ಕೊಂಡು ಹೋಗ್ತೀನಿ.
ಅಲ್ಲ ನಾ ಬೀಳ ಆಯ್ತು ಬಿಡು ದೋಸ್ತ, ನೀ ಖುಷಿ ಇದ್ರೆ ಸಾಕು, ನಂಗೆ ಇನ್ನೊಬ್ಬ ಸಿಗ್ತಾಳೆ.
ಹಾ ನೀವು ಹಾಂ ಹೋಗ್. ಹಾ ಏನೋ ದೊಡ್ಡ ಬೂಟ ಇಟ್ಟ ದೋಸ್ತ ಇವ.
ಯಪ್ಪೋ ಏನೋ ಇಟ್ಟಲ್ಲಿ ಅವ ಹೊರ್ತ ಐತಿ ಅದು. ಆಯ್ತು ಬಿಡಿ,
ಏನು ಮಾಡಿ ಏನ್ ದೋಸ್ತ ನೀನು
ಇನ್ನಾರ ಟಚ್ ಮಾಡಿಲ್ಲ ದೋಸ್ತ.
ಟಚ್ ಮಾಡಿಲ್ಲ ಅಂತಂದ ಬ್ರೋ ಬ್ರೋ ಅಂತನವ ದೋಸ್ತ.
ಫಿಕ್ಸ್ ಆತ್ ನೋಡು, ಫಿಕ್ಸ್.
ಏನಂತ ಹೇಳೋ ದೋಸ್ತ, ನಾಳೆ ಹೋನಾ ದೋಸ್ತ?
ನಾ ನಾಳೆ ಫಿಕ್ಸ್ ಆತ್ ಈಗ. ನಾ ಯಾಕೆ ಬರ್ಲೋ ಯಪ್ಪ ನೀ
ಏ ದೋಸ್ತ್ ನೀ ಬರಬೇಕು, ಮತ್ತ ಅಲ್ಲಿ ಮೆಸೇಜ್ ಮಾಡಂದ್ರ ವೈಕೆಲ್ಲ ನಾನು ನಿಂತ
ಅದಕ್ಕ ಕಲ್ಕ ಅಂತ ಹೇಳೋದು ಅದಕ್ಕೆ ನಾವು ಇದಕ್ಕ
ದೋಸ್ತ. ಇವತ್ತು ಯೂಟ್ಯೂಬ್ ನೋಡ್ಯಾರ ಕಲಿತೀನಿ.
ಎ ಬಿ ಸಿ ಡಿ ಅಷ್ಟು ಕಲ್ಕೊಂಬಿಡು ನೀನು, ಗೊತ್ತಾಗತ್ತೆ ನಿಂಗೆ ಅದು.
ಎ ಬಿ ಸಿ ಡಿ ನಾಕ ದೋಸ್ತ,
ನಾಲ್ಕಲ್ಲೇ ಇಪ್ಪತ್ತಾರು ಅಕ್ಷರ ಅದಾವ ಅವ, ಇಪ್ಪತ್ತಾರನ್ನ ಕಲಿಬೇಕು ನೀನು.
ಇಪ್ಪತ್ತಾರದವ ಅಲ್ವಾ?
ಹಾ ಅವ್ನ್ ಕಳ ಏ ನೀನ್ ಹೋಗ್ಬಿಡುವ ಮುಂದಕ್ಕೆ ಮನೆಗೆ ಹೋಗಿ ಸಾಕು.
ಟೈಮ್ ಬೇಕಾ? ಏ ನೀ ದೋಸ್ತ್ ಹೋಗು, ಬೂಟ್ ಹಾಕ್ಯಂಡು ಗೀಟ್ ಹಾಕ್ಯಂಡು ಹೋಗು, ಈ ಬೂಟ್ ಹಾಕ್ಯಂಡು
ಅಲ್ಲ ದೋಸ್ತ, ಫೋನ್ ಮಾಡಿ ಕೇಳ್ತೀನಿ.
ಯಾರು ಓಕೆ ಇಲ್ಲ, ನೀನ್ ಹೋಗ್ಬಿಡು ಸುಮ್ಮನೆ ಹೋಗಿ ಈಗ.
ದೋಸ್ತ್ ಏನಂತ ನೋಡು
ಅಲ್ಲ ಹೇಳ ಮತ್ತೆ ಕೇಳ, ಅದು ಸರಿ ಇದ್ದಾಗಿಲ್ಲ, ಬಿಟ್ಬಿಡು. ಮತ್ತೆ ಯಾವ್ದಾರು ನೋಡೋಣ.
ಹಿಂಗ ದೋಸ್ತ.
ಅವು ಆಗೈತೆ ಅಂತ ಕಂಡು ಕಂಡು ಮಾಡೋ ಸಾಧ್ಯ ಅಲ್ಲ.
ದೋಸ್ತ ಕೊಡು ದೋಸ್ತ್ ಫೋನ್ ಆಗ್ಯಾರ ನಂದು.
ಓಕೆ ಆಗ ಎಗ್ ರೈಸ್
ಹ್ಞೂ ಯಾಕೆ ದೋಸ್ತ್ ಹೋಗು, ಅಲ್ಲೇ ಉಣ್ಣಕೊಂಬರ್ಬೇಕ್ರ.
ಏ ಬರಲ್ಲ, ನೀವು ಹೋಗ್ಬೇಕು ಕೆಲಸ ಐತಿ.
ಎಲ್ಲಿ ಚಲೋ ಚಲೋ ಇರ್ತೈತಿ ಬಾರೋ ದೋಸ್ತ ಉಣ್ಣಕ್.
ಏ ಅಲ್ಲೇ ನಿಂತೀವ ಮರೆ, ಹಂಗ ಉಣ್ಣಕ್ ಹೋಗ್ಬಾರ್ದು, ಕಾನೂನು ಬಾಯಿರದ.
ನೀನ್ ನಿನ್ನೆ ನಂಗೆ ಕಾಲ್ ಮಾರಲ್ಲೇ ಬಡ್ಸಿ ಅಲ್ಲಪ್ಪ, ಅಲ್ಲಿ ಅದು ಅರಿವಿಲ್ಲನ ಉಣ್ಣಕ್ ಹೋಗ್ತೀನಿ ಅಂತಂದ.
ಇರ್ಲಿ ಇರ್ಲಿ, ಎಗ್ ರೈಸ್ ತಿನ್ಸ್ಕೊಂಡ್ ಹೋಗಂಬ.
ಇಲ್ಬಾರ್ದು ದೋಸ್ತ, ಇಲ್ಲೇ ಒಂಬ ಸಸ್ತ ಫ್ರೀ.
ಅದು ಅದು ಯಾ ಪ್ರಿಯೋ ಮರಿ, ಅದನ್ನ ಫಸ್ಟ್ ಮುಗಿಸ್ಕೊಂಬರಮ್ಮ ಹೋಗಿ.
ಯಾವ್ದು ಮರಿ ಮತ್ತ ಮತ್ತ ಅದು ಬಾ, ಅದು ಒಂದ್ ಯಾವ್ದ ಅಂದಿದ್ದಲ್ಲ ನೀನು.
ಎಗ್ ರೈಸ್ ಅಂದಲ್ಲ, ಬಾ. ಅವ ಏ ಅವ ಅಲ್ಲಿ ಒಂದನ ಹುಚ್ಚ ಅವ ಬಿಡ.
ಹೋದನ ಸುಳೆ ಮಗ.
ಹೋದ್ ನಾವು ಹುಚ್ಚ ಮಗ ಪಟ ಪಟ ಎಗ್ ರೈಸ್ ತಿಂದು ಮುಗಿಸ್ಬಿಡೋಣ.
ಮತ್ತ ಸಿಕ್ ಸಿಕ್ಕಿದ್ರ ನೋಡ ದೋಸ್ತ ಅವನ್ನ.
ಹೋಲ್ ಬಾಲ್ಯಪ್ಪ, ಅವನು ನಮ್ಮ ದೋಸ್ತ ಇದ್ದಾಗ. ದೋಸ್ತ ಕೋಳಿ ಹುಂಜ
ಏ ದೋಸ್ತ, ಕೋಳಿ ಹುಂಜ ಬಿಡ್ಲಿ, ಅವು ಯಾರು ಗೊತ್ತೈತಿಲ್ಲ?
ಯಾರು?
ಹನುಮವ್ಲೇ ನಮ್ಮ ಓಣ್ಯಾಗ.
ಹ್ಮ್
ಓ ಗೊತ್ತಾತನ್ ಚಪ್ ಚಪ್ಪಲ್ ತೊಗೊಂಬರ್ತೀವಿ ಓಡ್ ಹೋಂಬ ಮನಿಗ್ ಬಂದಕಿ.
ಲೇ, ಆಕಿ ಗಂಡ ಅದನ, ಅವ್ ಒಂದ್ ಬೂಚ್ ಕುಡ್ಸಿದ್ರೆ ಸಾಕಾಗ ಸ್ವಿಚ್ ಆಫ್ ನಾವ.
ಹಂಗ ದೋಸ್ತ.
ಹೊಲ್ದಾಗ ಯಾರೇ ಇರಲ್ಲ ದೋಸ್ತ, ಹೇಳ್ತೀನಿ ಕೇಳ, ಡೀಲಿಗೆ ಡೀಲ್ ಮುಗಿಸ್ಬಿಡೋಣ.
ಹಾ ಹಾ ಲೇ ಯಪ್ಪ, ನೀನ್ ಜೋಡಿ.
ಇಲ್ಲಿಕಂದ್ರ ಭಾರಿ ಅಲ್ಲಿ ಬಾಯಲ್ಲಿ ಬಂದ್ರ ಬಾಯಿಲೆ.
ಲೇ ದೋಸ್ತ, ಮಾನ್ಯ ಬಡ್ಸಿಲ್ ಯಪ್ಪ, ಹಿಂಗ ಮಾಡಿ.
ಏ ಏ ಬಾರ್ದೇಪ್ಪ, ನಿನ್ಗೆ ಗೊತ್ತಾಗಲ್ಲ, ಬಾಯಿಲೆ ಬಾಯಿಲೆ ತಡಿದೇಪ್ಪ, ನೀನು ಒತ್ಕೊಂಡು ಹೋಗ್ಬಿಟ್ಟು ಬಾರ ಮರೆ.
ಏ ದೋಸ್ತ, ಏ ದೋಸ್ತ, ಏ ಏ ದೋಸ್ತ, ಏ ಒಂದ್ ಕೋಳಿ ಸಂಬಂಧ ಏನೇನ್ ಮಾಡ್ತಿಲ್ಲ ದೋಸ್ತ?
ತಡೀಲೆ ಮರೆ, ನೀನು ನೀನು ಒಟ್ ನೀ ದನಕ ಮಾಡ್ತಿದ್ಯಾ?
ಏ ಬಿಡ್ಲೆ ನೀನು, ಬಿಡ್ಲೆ, ಏ ಬಿಡ್ಲೆ ನೀನು. ಪಬ್ಜಿ ಕುಂತಿರ್ತಾರಲ್ಲ. ಹಾ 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 ಏ ಓದ್ಸೋಳ ಮಗ, ಕಲ್ಲು ಹೋದ್ರ ಓಡೇವಲ್ಲ ಅನ್ಲೇವು, ಹೋಗಿ ಬಕ್ಕನ ಕಾಲಿಡ್ಬಿಡು.
ಹೆಂಗ ಬಕ್ಕನ ನಿಂದ ಈಗ
ಹಾ ಮತ್ತ ಅಂದ್ರ ಸಿಗದವು. ಯಾ ಫಸ್ಟ್ ಅವು ಗಂಡಗ್ ಬೂಚ್ ಕುಡ್ಸನ್ ಬಾಲಿ ಫಸ್ಟ್. ಹಾ ಇವು ಆಮೇಲೆ ಬಂದ್ ನೋಡ್ಕೊಂಡ ಇಲ್ಲೇ ಇರ್ತಾವ ದಿನ.
ಬಾಯ್.
ಅಲ್ಲಿ ಹನುಮವ್ ಗೊತ್ತಾತಂದ್ರ ಯಪ್ಪ.
ಏ ನಮ್ಮವ್ವ ಇವತ್ತು ಊರಿಗೆ
ಹಾ ಏ ಮಗಳು ಗೊತ್ತಾಕತ್ಲೆ ಅಪ್ಪ ಆಕಿಗೆ.
ಅದು ಹೆಂಗ್ ಗೊತ್ತ ಗೊತ್ತದೇನು? ಏ ಮಗಳಲ್ಲಿ ನಮ್ಮ ಶಿವ್ಯ ಪರಿಚಯದಳ ಆಕಿ.
ಯಾ ಶಿವಲ್ಲಿ?
ಅವ ನನ್ನ ಹೆಸರಿನ ಇನ್ನೊಬ್ಬ ನನ್ನ ಶಿವ್ಯ, ಅವಾಗ ಪರಿಚಯದಳ ಆಕಿ.
ಹ್ಞೂ ಹ್ಞೂ ಸೊಟ್ಟೆ
ಹ್ಞೂ ಸಟ್ಯ ಸಟ್ಯಾಗ ಡೀಲ್ ಮುಗಿಸೋಣ ಬಾ ಪಾಟ್ನ ಹೋಗಿ ನೋಡು. ಕರೆಕ್ಟ್ ಇಲ್ಲ, ಎರಡು ನೂರು ಕೋಳಿ ಅದಾವ ಅಂದಿದ್ಲು ಆಕಿ.
ಸೊಟ್ಟೆ. ಹ್ಞೂ ದೋಸ್ತ, ಹ್ಞೂ ಇನ್ನೊಂದ್ ಎರಡು ಹುಡ್ರದು ಕರ್ಕೊಂಬಂದು ಮಾಡಿಸ್ಬಿಡೋಣ
ನೋಡ್ಲಿ ಅಲ್ಲಿ ಕೋಳಿಯಾರ ನೋಡ್ಲಿ, ಬಾ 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 ಹೊಲ ತುಂಬ ಅವಾದವಪ್ಪ.
ವಾ. ಹ್ಞೂ
ಏ ದೋಸ್ತ, ಆ ಒಂದ ಹೊಡಿದವ್ರು ನೋಡ್ಲೆ.
ದೋಸ್ತ, egg rice cancel, cancel egg rice ಕೋಳಿ.
ಹಾಂ ಕ್ಯಾನ್ಸಲ ಚೆಕ್ ಮಾಡೋಣ.
ಹಾ ಬಾ ಡಂಗಿಡ್.
ಬಾ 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 ಬಾ.
ಏ ಏ ನಾನು ಗಂಡಗೆ ಬೂಚ್ ಕುಡ್ಸನ್ ಬಲ್ಲೆ ಪಟ್ಟ.
ತಳ್ಳಿ. ಏ ಬ್ಯಾಡ ದೋಸ್ತ, ಅವ ಎಲ್ಲಿದ ನೋಡ್ಬೇಕ, ಫೋನ್ ಹಚ್ಚ ಅವಂಗ.
ನಂಬರ್ ಐತನ ಅವಂದ?
ಏಯ್ ಅವನ್ ದಿನ ಅವನ ಮಗಳದೈತಿ ನಂಬರ್.
ಯಪ್ಪ ಕಾಲ್ ಮಾರಿ ತೊಂಬಿಡ್ಸಿ ದೇವ್ರು.
ಏ ಅರೆ ದೋಸ್ತ,
ಓಕೆ, ನಾನು ಮಗಳಿಗೆ ಫೋನ್ ಹಚ್ಬೇಡ ಮಾರ್ರೆ ನೀನು, ಅವು ಸಟ್ಟೆ ಬಂದ್ಬಿಡ್ತಾವ ಮತ್ತೆ.
ಏನಾಗತ್ತೆ ಹಚ್ಚಿದ್ರೆ ಸೊಟ್ಟೆ ಬರ್ತದೆ. ಅವ ನಮ್ ದೋಸ್ತ ಏಪ, ಏ ದೋಸ್ತ ಫ್ರೆಂಡ್ ಅಂದ್ಬಿಟ್ರೆ ಮುಗಿದ್ ಹೋಗುತ್ತೆ ಎಲ್ಲ. ಇಷ್ಟ ಡೀಲ್.
ಈಗ ಏನ್ ಮಾಡೋಣ ಅಂತ ಹೇಳ, ಕಾಲ್ ಮಾರಿ ತೊಂಬ್ ಬಡ್ಸಕ ನಿಂತಿ ನೀನು.
ಕಾಲ್ ಮರಿ ಅಲ್ಲೋ ಮರೆ, ನೀನು ಮಂಗೆಗತ್ತೆ ಮಾಡಕ್ ಹೋಗ್ಬೇಡ, ಹೇಳ್ತೀನಿ ಕೇಳು. ಮಾಡೋಣಂದ್ರ ಪಟ್ನ ಮುಗಿಸ್ಬಿಡಣ ರಾತ್ರಿ. ಈಗ ಯಾವದಲ್ಲಿ ಇಲ್ಲಿ ಯಾವ್ದನ್ ಹೇಳು,
ನೋಡ್ಯಪ್ಪ ಯಾವನಾರ ಹೇಳಿ ಹೇಳಿ ಅನ್ನ ನೋಡುವ ಮರ.
ಯಾವ.
ನಾವು ಮಾಡೋದು ಯಾವ ಸ್ವಾಮಿಗೂ ಗೊತ್ತಾಗಲ್ಲ.
ಹ್ಮ್
ಪಟ್ಟ ಮುಗಿಸ್ಬಿಡೋಣ ಅಂದ್ರೆ ಮುಗಿಸ್ಬಿಡೋಣ. ಸುಮ್ಮನೆ ಎಗ್ರೆಸಿಗಂತ ನಿಂದ ಐವತ್ತು ನಂದು ಐವತ್ತು ನೂರು ರೂಪಾಯಿ ಖರ್ಚು.
ಇವ್ ನಂದು ಹಿಡ್ದೆ ಹೇಳಿದ್ದೆ ನೀ ರೊಕ್ಕ.
ಏ ನೀ ಕೊಡೋದಿಲ್ಲ, ನಾ ಕೊಡ್ತೀನಿ.
ಹಾ ಹಂಗಂದು
ಅದಕ್ಕೆ ನಂದರ ಖರ್ಚಾದಾಗ ನಿಂದ ಖರ್ಚಾದಾಗ, ಹೌದಾ? ಹಾ ಏ ಬಾರ್ ಆಯ್ತು ಬಿಡುವ ಮರಿ, ಒಂದಿನ ತಿನ್ಸಿ ಏನಾಗ ನೀ ಹೇಳ್ತಿಯಲ್ಲ.
ಒಟ್ಟು ಬಾರ್ಸಾಕ್ ನಿಂತಿ. ಹಾ ಏ ದೋಸ್ತ ತಿನ್ನಿಸ್ತಿಲ್ಲ.
ನಾ ಮತ್ತೆ ಅದಕ್ಕೆ ಹೇಳ್ತೀನಿ ಕೇಳು.
ಹಾ
ನಮ್ಮ ಮನ್ಯಾಗ ಖಾರ ತರ್ತೀನಿ, ನಿಮ್ಮ ಮನ್ಯಾಗ ಒಳ್ಳೆ ಎಣ್ಣೆ
ಹಾ ಒಳ್ಳೆ ಅಂತಾರ ಇಲ್ಲ ದೋಸ್ತ, ನಾ ಕಡ್ಡಿಪಟ್ ನಾಟ ತೋರ್ಸ್ತೀನಿ.
ಒಳ್ಳೆ ಎಣ್ಣೆ ತಂದ್ಬಿಡು. ಏ ಹೋಗಲೇ, ಹಾಗಾದ್ರೆ ನಿಂಗೇನು ಕೊಡಾಗಿಲ್ಲ ನೋಡ ನಾನು.
ಏ ಹಂಗಂಬ ನೀನು ಕೋಳಿ ಹಿಡ್ಯಾಕ್ ಬಂದಿರ್ತೀನಲ್ಲ.
ಮತ್ತೆ ಅವಾಗ ಕುಂಟು ಶಿವಾಗ ಹೇಳ್ಬಿಡಣ, ಅವು ತಿಂದಿನ ಮ್ಯಾಗ ಹೇಳಣ ನಿಮ್ಮ ಅವನು ಅಲ್ಲೇ ಕಾಲ್ ಮಾಡ್ಕೊಂಡ್ ಬಂದೀವಿ ಅಂತಂದು.
ಹಾ ಯಪ್ಪ ಹೋಕಿನಪ್ಪ ನಾನು, ನೀನು ಕಾಲ ಮರಿ ಬಡ್ಸಕ್ ನಿಂತೀಯ.
ಆಯ್ತು ಹೋಗು, ಬೇಡ ಹೋಗು, ನಾ ಬಸ್ ಸ್ಟ್ಯಾಂಡ್ ಕರ್ಕೊಂಡು ಹೋಗ್ತೀನಿ, ಹೋಗು ಹೋಗ, ಬೇಡ ಹೋಗು ಹೋಗ.
ಏ ದೋಸ್ತ್ ಈಗ ಬಸ್ಸ ನೋಡಿ ದೋಸ್ತ,
ಏ ಆಯ್ ಬೇಡ ಹೋಗ್ಲೇ. ಮತ್ತೆ ಒಟ್ಟ ಜೀವನದಾಗ ಎದುರ್ಬಾರ್ದು.
ಅದ್ರಲ್ಲ ಆಮೇಲೆ ಬಡಿಸ್ ನನ್ ಮೇಲೆ ಹಾಕಿ ಹೋಗ್ಬಿಡ್ತೀವ ಮರ್ಯ ನೀನು.
ನೋಡ್ ದೋಸ್ತ, ಕೆಲಸ ಅಂದ್ಮ್ಯಾಗ ಹೊರಗರ ಆಗ್ಬೇಕು ಒಳಗರ ಆಗ್ಬೇಕು.
ಹ್ಞೂ
ಇಲ್ಲ ನಿನ್ ಮ್ಯಾಗ ಆಗತ್ತೆ, ಇಲ್ಲ ನನ್ನ ಮ್ಯಾಗ ಆಗತ್ತೆ. ಇಲ್ಕಂತ ತಟಸ್ಥ ಹೋಗಿ ಹಿಂಗ್ ನಿಂದಿರುತ್ತದ. ನಾವ್ ಹಿಂಗ್ ನಿಲ್ಸಕ ಪ್ರಯತ್ನ ಮಾಡೋಣ. ಈಚೆಕ್ ಬಿದ್ರೆ ಈಚೆಕ್ ಬೀಳಿ, ಈಚೆಕ್ ಬಿದ್ರೆ ಈಚೆಕ್ ಬೀಳಿ,
ಅಲ್ಲ ಇದು ಯಾವ ಪಿಕ್ಚರ್ ಇಂದಿದೆ ತೋರ್ಸಿದೆ ಹಿಂಗ ಹಿಂಗ.
ಒಳಗ ಹೊರಗ ಅಂತಂದು ಪಿಕ್ಚರ್ ಅಲ್ಲದು ನಮ್ಮ ಬದುಕಿಗೆ ಅನ್ವಯ ಆಗುತ್ತದ.
ಹಾ
ಒಂದ್ ಮಾಡಾಕತ್ವಿ ಅಂದ್ರ ಕರೆಕ್ಟ್ ಮಾಡ್ಬೇಕಂದ್ರ ಒಳಗರಲ್ಲಿ ಒಳಗರಲ್ಲಿ.
ಈಗ ಹೆಂಗ್ ಕೋಳಿ ಹಿಡಿತ್ಯಾ? ನಾನು ಇಲ್ಲೇ ನಿಂದಿರ್ತೀನಿ ದೋಸ್ತ, ಯಾರ ಬರ್ತಾರ ನೋಡ್ಕ್ಯಂತ ನೀವು ಹೋಗಿ ಹಿಡ್ಕಂಬ.
ಹಾ ಏನ ಇದು ಹೆಣ್ಮಕ್ಳು ಯಾರು ಬೇಡ ಅಂತೀನಿ ನಾನು.
ಈಕ
ಮಾಡಾಕಿದ್ರೆ ಇಬ್ರು ಕೂಡ ಮಾಡ್ಬೇಕು.
ಇಲ್ಲ ಇಲ್ಲ ದೋಸ್ತ್, ನಮಗ್ ಕೋಳಿ ಗಿಳಿ ಹಿಡಿಯೋದಾಗಲ್ಲ. ನಾ ಅವ್ರು ಅವ್ರ ಮಗಳು ಹಿಡಿಯೋನು ಹಿಡಿತೀನಿ ನೋಡಿ.
ಮಗಳು ಹಿಡಿತಿ ನಾವು ಪಕ್ ಪಕ್ಕ ನಿಂತ್ಬಿಟ್ರು ನೋಡಿ ಈಗ ಹೆಂಗ ಸಿಗುತ್ತೆ.
ಹೌದು ಹೌದ್ಲೇ, ಕೋಳಿ ಸಿಗ್ತಾವಂದ್ಲೆ ಮಗಳ ಸಿಗ್ತಾಳ ಹೋಕಿ ನಾನು.
ಏ ಬಲಿ ಯಾಕೆ ಅನ್ಬೇಕಂದ್ರ ನಾನು ಕುಡ್ಕೊಂಡ್ ಬರ್ತೀನಿ, ಇವ್ರು ಮಾತಾಡ್ಸ್ಕೊಂಡ್ ಕುಂತ್ರಿ ಯಾವನಾಗ ಒಬ್ಬ
ದೋಸ್ತ ತತ್ತಿ ಬಾಳ ಇಡೋ ಕೋಳಿ ಅವರು ಪರಿಚಯ ಮಾಡಿಸ್ಕೊಟ್ಬಿಡು ಬಾ, ನಾ ಮಾತಾಡ್ತೀನಿ.
ಹೇಳ್ತಮ್ಮ, ಯಾರೋ ನೀನು?
ನೀ ಯಾರು ಅಣ್ಣ?
ಆ ನಾವ್ಯಾರ ಅಂದ್ರ ನಾವು ಕೋಳಿ ಕಳ ಮಾಡೋರ್ಗೆ ಚರ್ಕಂತೀವ ನಿನಗ.
ಗೊತ್ತೇ ಇಲ್ಲ. ಏ ಸುಮ್ಮನೆ ಒಂದು ಏನು ಕೆತ್ತ ಮಾಡ್ತೀಯ?
ಈಗ ಬಾಯ್ ತಪ್ಪ ಬಂದ್ಬಿಡ್ತು.
ಏ ಸುಮ್ಮನೆ, ಯಾರ ನೀನು?
ಏ ಯಾರು ನೋಡ ನೀ ಇಲ್ಲ ಅಂತ.
ಇಲ್ಲಿ ಯಾಕೆ ಬಂದೆ?
ನೀವ್ ಯಾರು ಮೊದ್ಲು ಹೇಳು ಅಣ್ಣ.
ನಾ ಗೊತ್ತೇ ಇಲ್ಲ.
ಏ ನಾನು ನಾ ಯಾರಂತಾರ ನಾ ನಮ್ಮ ಅತ್ತಿಗೆ
ಏ ನಿಂಗೆ ಯಾಕೆ ಅತ್ತೆ ಕಳ್ಳಕ್ಕೆ?
ದೋಸ್ತ ತಲಿ ಕೆಡ್ಸ್ಕೊಡ ಸಂಜೆ ಅಣ್ಣ ಹೇಳು ಅಣ್ಣ.
ಏ ಸುಮ್ಮನೆ, ಏ ಬಿಟ್ಟು ಬಿಡ್ತೀನಿ ನೋಡು. ಅತ್ತೆ ಅತ್ತೆ ಹಂಗೆ ನೀನು ನಾಚಿ ಹೋದ ನೀ ಯಾ ಯಾರು ಇಲ್ಲಿ ಯಾಕೆ ಬಂದಿ ನೀನು?
ತಪ್ಪತ್ ಬಿಡು ಮರ್ರೆ. ಹ್ಞೂ
ನೀವ್ ಇಲ್ಲಿ ಎದಕ್ ಬಂದ್ರಿ?
ನೀನ್ ಯಾರು ಅದನ್ನ ಫಸ್ಟ್ ಹೇಳ ನನಗ.
ನೀ ಯಾರ?
ನೀವು ಫಸ್ಟ್ ಹೇಳ್ರಿ, ಇಲ್ಲಿ ಯಾಕೆ ಬಂದ್ರಿ?
ಏ ಇದು ನಮ್ಮ ಅತ್ತಿ ಹೊಲವು.
ನಮ್ಮ ನಮ್ಮ ಅತ್ತಿ ಹನುಮವತ್ತಿ.
ಯಾ ಅತ್ತಿ? ಯಾ ಯಾ ನಮ್ಮವ್ವ ಅಕ್ಕಿ.
ಆ ಅಲ್ಲ ಅಲ್ಲ ಹೋಕಿನ್ ದೋಸ್ತ ಆಮೇಲೆ ಸಿಕ್ನ.
ಏ ನೀ ಬಸ್ಸಾನ?
ಹಾ
ಅಯ್ಯೋ ಹೆಂಗ ಇದ್ದಾವ, ಹೆಂಗ ಆಗ್ಬಿಟ್ಟಿಲ್ಲ? ಆರಾಮಿದ್ಯಲ್ಲ?
ಆರಾಮ್ ಆರಾಮ್ ಅದಿರಲ್ಲ.
ಇಲ್ಲೇ ನಾನು ಗೊತ್ತ ಗೊತ್ತಿಡ್ತಲ್ಲ ನೀನು, ಗೊತ್ತಿಡ್ತಿಲ್ಲ ಈಗ.
ಯಾರು ಅನ್ನೋದು ಗೊತ್ತಾಗಿಲ್ಲ.
ಏ ಶಿವಪ್ಪ ಅವ, ಶಿವಪ್ಪ ಅವ.
ಹಾ ಶಿವಪ್ಪ ನೀನಣ್ಣ?
ಹಾ
ಏನು ಮರಿ ಹೆಂಗ ಆಗ್ಬಿಟ್ಟಿಯಲ್ಲ?
ವಯಸ್ಸು ಹಾಕ್ ಬಂದು ನೀನ್ ಐದನೇ ಕ್ಲಾಸಿಗೆ ಹಾಕ್ತವ್ರ ನಾನು ಹಾಸ್ಟ್ಲಿಗೆ ಹಾಸ್ಟ್ಲಿಗೆ ಯಾಕೆ ಬಂದವ ನಾನು?
ಹಾ ಹಾ
ನಾನು ನಿಮ್ಮಪ್ಪ ಇಬ್ರು ಕೂಡ ಬಂದಿದ್ವಪ್ಪ.
ಹಾ
ಈ ಭಾರಿ ಶಾಣವಿದ್ದಪ್ಪ, ಒಂದು ಈಟಿದ್ದಪ್ಪ, ಇಲ್ಲಿಗೆ ಬರ್ತಿತ್ತು ನನ್ಗೆ ಭಾರಿ ದೊಡ್ಡವಾಗ್ಬಿಟ್ಟಪ್ಪ ಈಗ. ಬಾರಾಮದಿಲ್ಲಪ್ಪ, ಬಾ ಬಾ ಹೋಗೋಣ.
ಆರಾಮ್ ಆರಾಮ್ ಅದಿರಲ್ಲ. ಹ್ಮ್
ಅಲ್ಲೇ ಕಾಡು ಬಂದಿರ್ತಾವ ಉತ್ಸವ ಮಕ್ಕಳು. ಅತ್ತಿ ಊರ್ಗ್ ಹೋಗ್ಯನಂದ್ರ ಅದಕ್ಕ ಹೊಲ ಕಡೆ ಬಂದಿನಿ. ಆರಾಮದಾರ ಅಷ್ಟು ಮನೆ?
ಆರಾಮ.
ಆಯ್ತು, ಬರ್ಲಿ ಆತಮ್ಮ.
ಹಾ.
ಹೇಳ ಅವಾಗ ಹೇಳ್ಬಿಡು, ಮಾಮ ಬಂದಿದ್ನವು ಅಂತಂದ.
ಹ್ಮ್.
ಬರ್ಜರ್ ನೋಡು, ಕೋಳಿ ಅದು ಹುಷಾರದು. ಅದು ನಮ್ಮ ಇಲ್ಲಿ ಮಾರ್ಕೊಂಡ್ ಬಂದ್ಬಿಡ್ರಿ. ಅತ್ತಗೆಲ್ಲ ಗೌಡ್ರ ಹೊಲ್ದಾಗ ಹೋಗುತ್ತದ.
ಹಾ.
ಹಾ.
ಹ್ಮ್.
ಮೊನ್ನೆ ಗೌಡ್ರ ಅವನ್ ಕೂಡ ಜಗಳ ತೆಗಿದ್ರಂತ.
ಹ್ಮ್.
ಹೇಳ್ಬಿಡು.
ಹ್ಮ್.
ಹಾ, ಮಾಮ ಬಂದಿದ್ದಂತಂದು.
ಹ್ಮ್.
ಹುಷಾರ್, ಬರ್ಲಿ ಯಾರ ನಾನು. ಹ್ಮ್, ಸರಿ ತೋ.
ಹಾ.
ಹ್ಮ್. ಆಕಳ ಕಟ್ಟಿಗೆ ಅದನ್ನ ಅಲ್ಲಿ ಹೊಂಟೈತ್ ನೋಡದ.
ಹಾ.